ಹಾಯ್, ಹಲೋ, ನಮಸ್ಕಾರ ವೀಕ್ಷಕರೇ. ಪ್ರಸ್ತುತ ಶುಂಠಿ ಮಾರುಕಟ್ಟೆ ಬೆಲೆ ಅಂತ ಹೇಳಿ ನೋಡೋಣ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ ವೃದ್ಧಿ ಗ್ರೀನ್ಸನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಪಕ್ಕದಲ್ಲಿರುವಂತಹ ಬೆಲ್ ನೋಟಿಫಿಕೇಷನ್ ಕೂಡ ಆನ್ ಮಾಡ್ಕೊಳ್ಳಿ. ನಾವು ಯಾವುದೇ ಥರದಾದಂತಹ ವಿಡಿಯೋ ಅಪ್ಲೋಡ್ ಮಾಡಿದ ತಕ್ಷಣ ನಿಮಗೆ ಇಮಿಡಿಯೇಟ್ ನೋಟಿಫೈ ಆಗುತ್ತೆ ಮತ್ತು ಇಮಿಡಿಯೇಟ್ ವಿಡಿಯೋ ಕೂಡ ಸಿಗುತ್ತೆ. ಹಿಂದೆ ಇದ್ದಂತಹ ಗೂಗ್ಲಿ ಗುಗ್ರೀನ್ ಯೂಟ್ಯೂಬ್ ಚಾನಲನ್ನು ಹೆಸರನ್ನು ಬದಲಾಯಿಸಿ vriddhi Greens ಅಂತ ಹೇಳಿ ಹೆಸರನ್ನು ಬದಲಾಯಿಸಿದ್ದೀನಿ. ಹಿಂದೆ ಯಾವ ರೀತಿಯಲ್ಲಿ ನೀವು ನಮಗೆ ಸಪೋರ್ಟ್ ಮಾಡಿದ್ರಿ, ಅದೇ ರೀತಿ ಈ ಮುಂದೆ ಕೂಡ ಇದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ನಿರಂತರವಾಗಿ ಮಾರುಕಟ್ಟೆ ಕುರಿತಾದಂತಹ ಮಾಹಿತಿಗಳು ಮತ್ತು ಬೆಳೆ ನಿರ್ವಹಣೆ ಮಾಹಿತಿಗಳನ್ನು ನಿರಂತರವಾಗಿ ಈ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡ್ತಾ ಬಂದಿದ್ದೀನಿ. ನಿಮ್ಮ ಸಪೋರ್ಟ್ ಇದೇ ರೀತಿ ಇರಲಿ. ಆದಷ್ಟು ಶೇರ್ ಮಾಡಿ ಮತ್ತು ಆದಷ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಆದಷ್ಟು ಲೈಕ್ ಮಾಡಿ ಈ ವಿಡಿಯೋಗೆ ಅಂತ ಹೇಳಿ ಕೇಳ್ಕೊತೀನಿ. ಪ್ರಸ್ತುತ ವಿದ್ಯಮಾನಗಳು ನೋಡಿದಾಗ ಕಳೆದ ವಾರ ನೋಡೋದಾದರೆ ಶುಂಠಿಯಲ್ಲಿ ತೀವ್ರ ಮಟ್ಟದ ಕುಸಿತ ಇತ್ತು. 1200ರಿಂದ 1300 ಡ್ರೈ ಇತ್ತು ಮತ್ತು 1500ದಿಂದ 1600-700 ರೂಪಾಯಿವರೆಗೂ ನಿಮಗೆ ವಾಷಿಂಗ್ ಸಿಗ್ತಾ ಇತ್ತು. ಆದರೆ ಈ ವಾರ ದಿಢೀರ್ ಏರಿಕೆ ಆಗಿದೆ ಶುಂಠಿ ಬೆಲೆಯಲ್ಲಿ. ನಿಮಗೆ ವಾಷಿಂಗ್ ಬಂದ್ಬಿಟ್ಟು ನಿಮಗೆ ಆಲ್ಮೋಸ್ಟು 2300 ಇದೆ ಹೈಯೆಸ್ಟ್ ಬೆಲೆ ಮತ್ತು 2000 ರೂಪಾಯಿ ಲೋಯೆಸ್ಟ್ ಬೆಲೆ ಇದೆ. 2000ದಿಂದ 2300 ವಾಷಿಂಗ್ ಇದೆ ಮತ್ತು ಡ್ರೈ ಬಂದ್ಬಿಟ್ಟು ನಿಮಗೆ 1800ರಿಂದ 2000 ರೂಪಾಯಿವರೆಗೂ ನಿಮಗೆ ಡ್ರೈ ಇದೆ. ಇದು ಈ ವರ್ಷದ ಹೈಯೆಸ್ಟ್ ಬೆಲೆ ಅಂತಲೇ ಹೇಳ್ಬೋದು. ಶುಂಠಿ ಬೆಲೆಯಲ್ಲಿ ಜಾಕ್ಪಾಟ್ ಅಂತಲೇ ಹೇಳ್ಬೋದು. ಈ ವರ್ಷದ ಯಾರ್ಯಾರು ಇಲ್ಲಿವರೆಗೂ ಶುಂಠಿಯನ್ನು ಮಾಡ್ಕೊಂಡಿದ್ರಿ ರೈತರುಗಳು, ಅವರಿಗೆ ಜಾಕ್ಪಾಟ್ ಅಂತಲೇ ಹೇಳ್ಬೋದು. ಯಾಕೆಂದರೆ ಒಂದು ವಾರಕ್ಕೇ ಡಬಲ್ ಆಗಿದೆ ಆಲ್ಮೋಸ್ಟ್ ಅಮೌಂಟು. ಪ್ರಸ್ತುತವಾಗಿ ನೋಡೋದಾದರೆ ಏನಕ್ಕೆ ಶುಂಠಿ ಬೆಲೆಯಲ್ಲಿ ಏರಿಕೆಯಾಗಿದೆ ಅಂಥೇಳಿ ನೋಡೋದಾದರೆ ಆಲ್ಮೋಸ್ಟ್ ಕಟಾವಾಗಿರೋದ್ರಿಂದ ಶುಂಠಿ ಹಳೆ ಶುಂಠಿಗೆ ಇಲ್ಲ. ಸೊ ಹಾಗಾಗಿ ಡಿಮ್ಯಾಂಡ್ ಕ್ರಿಯೇಟ್ ಆಗಿದೆ ಅಂಥೇಳಿ ಒಂದು ಕಡೆ ಮಾಹಿತಿ ಇದೆ. ಮತ್ತು ಇನ್ನು ಒಂದು ತಿಂಗಳ ನಂತರ ಮತ್ತೆ ಕುಸಿತ ಆಗುತ್ತೆ ಅಂಥೇಳಿ ವರ್ತಕರು ಕೂಡ ಹೇಳ್ತಾ ಇದ್ದಾರೆ. ಕಾರಣ ಅಂತ ಹೇಳಿದರೆ ಹೊಸ ಶುಂಠಿ ಬರುತ್ತೆ ಅಷ್ಟರಲ್ಲಿ, ಆದ ಕಾರಣ ಹಳೆ ಶುಂಠಿಗೂ ಡಿಮ್ಯಾಂಡ್ ಕಡಿಮೆ ಆಗುತ್ತೆ. ಸೊ ನನಗನ್ಸಿರೋ ಪ್ರಕಾರ ಈಗ ಯಾರ್ಯಾರು ರೈತರುಗಳು ಮಾಡ್ಕೊಂಡಿದ್ದೀರ ಶುಂಠಿನ ಆಲ್ಮೋಸ್ಟ್ ಕಟಾವು ಮಾಡಿ ಕೊಡೋದು ಉತ್ತಮ ಅಂತ ಹೇಳ್ತೀನಿ ಇದೇ ತಿಂಗಳಲ್ಲಿ. ಮುಂದಿನ ದಿನದಲ್ಲಿ ಹಳೆ ಶುಂಠಿಯಲ್ಲಿ ಮತ್ತೆ ಕುಸಿತ ಕಾಣೋದ್ರಿಂದ ಮತ್ತೆ ನಷ್ಟ ಅನುಭವಿಸೋದು ಬೇಡ ರೈತರು ಅಂತ ಹೇಳಿ ನನ್ನ ಮನವಿ. ಮತ್ತು ಈಗ ಹೊಸ ಶುಂಠಿ ಹಳೆ ಶುಂಠಿಗೇನೋ ಜಾಕ್ಪಾಟ್ ಸಿಕ್ಬಿಡ್ತು, ಹೊಸ ಶುಂಠಿಗೇನಾದರೂ ಬೆಲೆ ಸಿಗ್ಬೋದಾ ಮತ್ತು ಏನು ಅಂತೇಳಿ ನೋಡೋದಾದರೆ ಹೊಸ ಶುಂಠಿಗೆ ಬರ ಸಿಡಿಲು ಅಂತಲೇ ಹೇಳ್ಬೋದು. ಕಾರಣ ಅಂತ ಹೇಳಿದರೆ ಕಾಯಿಲೆ. ಏನು ಕಾಯಿಲೆ? ಹೊಸ ಕಾಯಿಲೆ ಬಂದಿದೆ, Pyricularia ಅಂಥೇಳಿ ಒಂದು ಹೊಸ ಕಾಯಿಲೆ ಬಂದಿದೆ. ಈ ಕಾಯಿಲೆ ಏನು ಮಾಡುತ್ತೆ ಅಂದರೆ ಇದು ಒಂಥರದಂಥ ಫಂಗಸ್, ಇದು ಫಾಯ್ಲರ್ ಫಂಗಸ್ ಅಂತ ಹೇಳಿ. ಈ ಕಾಯಿಲೆ ಏನು ಮಾಡುತ್ತೆ ಅಂತ ಹೇಳಿದರೆ Pyricularia zingiberi ಫಂಗಲ್ ಅಂತ ಹೇಳಿ ಇದರ ಹೆಸರು. ಈ ಫಂಗಲ್ ಏನು ಮಾಡುತ್ತೆ ಅಂತ ಹೇಳಿದರೆ ಎಲೆಯ ಮೇಲೆ ಹಸಿರು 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 ಏನು ಎಲೆ ಇರುತ್ತೆ ಅದ್ರ ಮೇಲೆ ಯೆಲ್ಲೋ ಕಲರ್ ಅಂದರೆ ಅರಿಶಿಣದ ಕಲರ ಚುಕ್ ಚುಕ್ಕೆ ಥರ ಆಗಿ ತೀವ್ರ ಮಟ್ಟದ ಬೆಳೆ ಕುಂಠಿತ ಆಗುತ್ತೆ. ತೀವ್ರ ಮಟ್ಟದ ಬೆಳೆ ಕುಂಠಿತ ಆಗಿ ಈಲ್ಡು ಕೂಡ ಕಡಿಮೆ ಆಗುತ್ತೆ, ಇಳುವರಿ ಕೂಡ ಕಡಿಮೆ ಆಗುತ್ತೆ, ಜೊತೆಗೆ ಅದರ ಶುಂಠಿಯ ಕ್ವಾಲಿಟಿ ಕೂಡ ಕಡಿಮೆ ಆಗುತ್ತೆ. ಈ ಫಂಗಸ್ ಏನು ಮಾಡುತ್ತೆ ಅಂದರೆ ಶುಂಠಿಯ ಈಲ್ಡು ಮತ್ತು ಇದನ್ನು ಕಡಿಮೆ ಮಾಡೋದಂತ, ಈಲ್ಡು ಮತ್ತು ಕ್ವಾಲಿಟಿಯನ್ನು ಕಡಿಮೆ ಮಾಡೋದೇ ಇದರ ಇಂಟೆನ್ಷನ್ನು, ಈ ಫಂಗಸ್ನ ಇಂಟೆನ್ಷನ್ನು. ಸೊ ಹಾಗಾಗಿ ಈಲ್ಡನ್ನು ಕಡಿಮೆ ಮಾಡುತ್ತೆ. ಇದಕ್ಕೆಲ್ಲ ಏನೆಲ್ಲ ಮಾಡಬೇಕು ಅಂಥೇಳಿ ನೋಡೋದಾದರೆ, ಏನು ಫಂಗಿಸೈಡ್ಸ್ ಏನಿದ್ದಾವೆ, ಕಾಂಬಿನೇಷನ್ ಫಂಗಿಸೈಡ್ಸು, ಇದೇ ರೀತಿ ಈ ಪೆರಿಕ್ಯುಲೇರಿಯಾ ಏನು ಕಾಯಿಲೆ ಇದೆ, ಇದಕ್ಕೆ ಕಾಂಬಿನೇಷನ್ ಫಂಗಸ್ ಸೈಡ್ನ ಹೊಡೆದಾಗ್ಲೇ ಇದು ಕಂಟ್ರೋಲಿಗೆ ಬರುತ್ತೆ. ಇವಾಗ ನೋಡಿ, ಈ ನೋಟನ್ನು ಏನು ಹಾಕಿದ್ದೀನಿ, ಎಕ್ಸಾಕೋನೋಜೋಲು, ಟ್ರೈಕೋಜೋನಲ್ಲು, ಜಿನೋಬು, ಪ್ರೊಪಿಕೋನೋಜೋಲು, ಡಿಫನ್ ಕೋನೋಜೋಲು ಮತ್ತು ಜೆನಾಬು, ಎಕ್ಸಾಕೋನೋಜೋಲು, ಮೊನೋಕೋಜೋಬು, ಟ್ರೈಕೋಜೋಲು, ಈ ರೀತಿ ಸಾಕಷ್ಟು ಫಂಗಿಸೈಡ್ಗಳನ್ನ 15ರಿಂದ 10 ದಿವಸಕ್ಕೊಮ್ಮೆ ಸ್ಪ್ರೇ ಮಾಡೋದ್ರಿಂದ, ಅದು ಆಲ್ಮೋಸ್ಟ್ ರಿಪೀಟೆಡ್ಲಿ ಒಂದು 2-3 ಸತಿ ಸ್ಪ್ರೇ ಹೊಡೆಯೋದ್ರಿಂದ ಇದು ಕಂಟ್ರೋಲಿಗೆ ಬರುತ್ತೆ ಮತ್ತು ಆದಷ್ಟು ಹೊಸ ಸುಳಿ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಈಗ ಆಲ್ರೆಡಿ ಯಾರ್ಯಾರ್ದು ಹೆಚ್ಚಿಗೆ ಆಗಿದೆ ಅವರು ಕೂಡ ಇದನ್ನು ಸ್ಪ್ರೇ ಮಾಡಿ ಹೊಸ ಸುಳಿ ಬರ್ಬೋದು. ಮತ್ತು ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದ್ದರೆ ಕೂಡ ಇದನ್ನು ಸ್ಪ್ರೇ ಮಾಡಿ ಮಾಡಿದ ತಕ್ಷಣ ಅದು ಕಂಟ್ರೋಲಿಗೆ ಬರುತ್ತೆ. ಮತ್ತು ಈಲ್ಡು ಕೂಡ ಒಂದು ರೇಂಜಿಗೆ ನಿಮ್ಮ ಶುಂಠಿಯನ್ನು ಕಾಪಾಡ್ಕೊಳ್ಬೋದು ಮತ್ತು ಕ್ವಾಲಿಟಿ ಕೂಡ ಕಾಪಾಡ್ಕೊಳ್ಬೋದು ಅಂಥೇಳಿ ಹೇಳ್ತಾ ಇದ್ದೀನಿ. ಇದು ಯಾವ್ದಾದ್ರು ಇದ್ದರೆ ಸ್ಕ್ರೀನ್ಶಾಟ್ ಮಾಡ್ಕೊಳ್ಳಿ ಮತ್ತು ನಿಮ್ಮ ನಿಯರೆಸ್ಟ್ ಆಗ್ರೋ ಸೆಂಟರ್ಗೆ ಹೋಗಿ ತೋರಿಸಿ ಇದನ್ನು ಉಪಯೋಗ ಪಡ್ಕೊಳ್ಳಿ. ಮತ್ತು ಇದೇ ರೀತಿ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಧನ್ಯವಾದ.